Congratulation brother.
ಅದು ಮ್ಯಾ ಬ್ರಿಡ್ಜ್ ಕೆ ಮೇಲೆ ಹೋಂಬ. ಓಹೋ ಹೋ, ಬಾವ ಬಿಲ್ಲಿ
ಬಾಹುಬಲಿ ಅಂತ ಅಣ್ಣ.
ಬಾವ ಬಿಲ್ಲಿನೇ ಮತ್ತು ಬಾಹುಬಲಿ ಹೋಗ್ಯದ, ಬಾವ ಬಿಲ್ಲಿ ಈಗ. Okay fine.
ಬಾ.
ಹಾಕಮ್ಮ ಎಂತಂದ್ರಿ?
ಇಲ್ಲ, ನಮ್ಮದು ಹೊಲ್ದಿಲ್ಲ.
ಹೌದಾ?
ಹ್ಮ್ ರೇಟ್ ಇಲ್ಲ ಅಣ್ಣ, ರೇಟ್ ಹೊಡಸ್ಲಿಕ್ಕ ನೀ ನಿನ್ ಕೈಯಾಗದ.
ಏಡು ಹೆಂಗೆ ರೇಟ್ ಅದ? ರೇಟ್ ಅದ ಇಲ್ಲ ಇಲ್ಲ, ಹೆಂಗೆ ರೇಟ್ ಅದ?
ಇಲ್ಲ ಅಣ್ಣ. ಮೂವತ್ತು, ಇಪ್ಪತ್ತೈದು, ಮೂವತ್ತು.
ಹಾಕು ಹಾಕು. ಇಲ್ಲ ಆಯ್ತು, ಚಲೋ ಉಸು.
ನಾನು ಹ್ಞೂ ನಾಲ್ಕು
ಅವು ಚಲೋ. ಈ ಮುಂದೆ ಏನು ಮಾಡೋದು? ಒಯ್ದು ಸಣ್ಣಪ್ರ.
ಮಾರ್ಕೆಟ್
ಹ್ಞೂ ಹ್ಞೂ ಅದೇ ಅದೇ ಫುಲ್ ಎಕ್ಸರ್ಸೈಸ್ ಮಾಡ್ಬೇಕಾಗತ್ತ ಈಗ.
ಎಕ್ಸರ್ಸೈಸ್ ಫುಲ್ಲ.
ಕಿಲ್ಲ ಹೆಂಗದ? ಕಿಲ್ಲ ಕೋದಿ ಬಿಡೋದು. ಹಾಂ, ಅದು ಏನು ಸಲ ಬಾಹುಬಲಿ ಬಂದು ಸಾಕು. ಹಾಂ, ಹೋಗಿ. ಹ್ಞೂ, ಇವು ಒಂದು ಚೀಲ ಎಷ್ಟು ಕೆಜಿ ಬರ್ತಾವ ನೀವು?
ಚಾಳೀಸ್, ನಲ್ವತ್ತು.
ನಲವತ್ತು ಕೆಜಿ.
ಇಲ್ಲ, ಕಾಟ ಮಾಡ್ಬೇಕಣ್ಣ.
ಹಾಂ ಹಾಂ,
ನಲ್ವತ್ತು ಕೆ ಜಿ ಕಾಟ ಮಾಡ್ತಾ ಹೋಗ್ತದ.
ಇವೆಷ್ಟು ನಾವು
ಅದು ವೇಸ್ಟ್.
ಕೋಳಿ ಕಾಲ, ಕೋಳಿ ಕಾಲ. ಹಾಂ,
ಕ್ಲಿಯರ್ ಕ್ಯಾಮೆರಾ ಹಂಗ.
ಬೂಸ್ಟ್ ಹಾಕ್ತಾರ ಇವಕ್ಕೆ ಒಂಥರ ವೈಟ್.
ಹಾಂ, ಎಲ್ಲ ಬೆಸ್ಟ್ ಆಗ್ತಾರ, ಎಲ್ಲ ಬೆಸ್ಟ್.
ಹ್ಞೂ ಹ್ಞೂ
ಹಾಂ, ಫೋಕಸ್. ಹಾಂ, ಹಾಕ್.
ಅದೇ
ನಮ್ದು ಆಯ್ತು.
ಹಿಂಗೆ
ಯಾರು ಕೂಲಿ ಯಾರು?
ಎರಡು ಎರಡು ಮೂರು ನಾಲ್ಕು ನಾಲ್ಕು ಎರಡು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು.
ನಮ್ಗೆ ಹೇಳಿ ಏನ್ ಸಾವತ್ತು.
ಹಾಂ,
ಹೆಂಗೆ?
ಚಿಲ್ಲರ್. ಬಾಹುಬಲಿ ಪಾರ್ಟ್ ಟು. ಏ ಪಾರ್ಟ್ ತ್ರೀ ಇಲ್ಲೇ ಪಾರ್ಟ್ ಟು ಬಂದಲ್ಲ ಹೌದು, ಪಾರ್ಟ್ ತ್ರೀ.
ತ್ರೀ ನಾನು ನಂಗದ ಆಗ.
ಹಾಂ, ಏ ಭೈ, ಇದ್ಯಾವುದು ಉಲ್ಟಾ ಹಾಕೊಂಡದು ನೋಡ್ಯಾಲ ಇರ್ತಾಕ.
ಬಾಹುಬಲಿ ಫೋರ್ ಇದು.
ತಿನ್ನರ ಉಲ್ಟಾ ಹಾಕ್ಬಿಟ್ರಲ್ಲ ಯಾಕ ಪೂರಾ.
ಏನ್ರ ಕತ್ತಲ್ಯಾಗ ಮೂರಕ್ ಮೂರಕ್ಕೆ ಎದ್ದೀವಿ ಇವತ್ತು ಶುಂಠಿ ತೊಳೆಯಾಕ.
ರಾತ್ರಿ ಮೂರಕ್ಕೆ ನಾಲ್ಕಕ್ಕೆ ಟೈಮ್.
ಇಲ್ಲ, ಅದು ಕತ್ತಲೆ ಕಂಡಿಲ್ಲ.
ಅದು ತೊಳೆ ಪೂರ ಇನ್ನೂ ಭಾಳ. ಓ
ಕಿತ್ರಿ ಕಿತ್ರಿ, ನಿಮ್ ಚೀಲ ಕಿತ್ರಿ.
ಪೂರ ಚಂದ ಇಲ್ಲ ಹೋಗ್ಬಿಡ್ರಿ ಆಟಲ್ಲ.
ಅದೇನ್ ಮಾಡ್ರ ಸುಮ್ಮ ಕೆತ್ತ ಮಾರಿ ನೀರು ಹೊಡೆಯೋ ಮ್ಯಾಲ ಹಾಕಮ್ಮನ ಕೂಡ ನೀರ.
ಒಳಗೆ ಒಳಗೆ ನೋಡು, ಮ್ಯಾಲಿನ ನೀರು ಹಾಕ ಮತ್ತೆ. ಸರಿ, ಒಂದ್ ಎರಡು ಮೂರು ಚೀಲ ಅಲ್ಲ.
ಹಾ, ಇಲ್ಲಿ ಮುಂದೆ ತಗೋ, ಮುಂದಿನ ತಗೋ.
ಮುಂದೆ ನೋಡಿದ್ವ. ಜಾಗಿರಿ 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 ಎತ್ತೋರ್ ನೋಡಿ. ಚೀಲ ಜಗ ಮ್ಯಾಕ.
ಹೌದು ಲಿಯಾ.
ಅಂತ ಹೇಳಿ ಕರ್ರಾಪುರ ತಂಡೆದವ್ರ.
ಹಾಂ,
ಕರ್ರಾಪುರ ತಂಡೆದವ್ರು ಶುಂಠಿ ತೊಳ್ಯಾಕ ಬಂದಾರ ಅಂತ ಹೇಳ್ರಿ.
ಸರ್, ಅದೊಂದು ಹಾಕ್ತಾರೆ. ಎಲ್ಲಿ ಕಲರ್ ಬಂದ ಬಟ್ಟೆ ಬಂದಿದ್ದಕ್ಕಾದ್ರೆ ಬಟ್ಟೆ ಬಂದಿಲ್ಲ ಅದಕ್ಕೆ.
ಎಲ್ಲಿ ಕದ್ರಾಪುರ ತಾಣೆ, ಹುಣಸಾಬಲ್ ಕದ್ರಾಪುರ ತಾಣೆ ಅಂತ ಹೇಳ್ರಿ.
ಹೈರಾಣಪ್ಪ ಇದನ್ನು ಭಾಳ. ಹಾಂ, ಅಲ್ಲ, ಇದನ್ನು ಹೈರಾಣ ಭಾಳ ಅಂತೀನಿ.
ಬಂದದ. ನೋಡಿ ಐರನ ಅದು ಕಂಡಪಟ್ರಿ.
ಹ್ಞೂ ಹ್ಞೂ ವಜ್ಜ ಅದ ಕೆಲಸ.
ಕುಳು ತಿಂದಿಲ್ಲ ಇವಾಗ ಎರಡು ದಿನ ಆಯ್ತು.
ಕೋಳಿ ತಿಂದ್ರಂದ ಅದು ಸರಿ.
ಮಾಲ್ ಹೊಂಡಿಲ್ಲ. ಕಾಲಂಗ ಹೋಗ್ತೀರ ನೋಡಿ.
ಹ್ಞೂ, ಸದಾ ಒಂದು ಲೋಡ್ ಪೂರ.
ಹಾಂ,
ಎಷ್ಟು ಲೋಡ್ ಅದು?
ರೇಟ್ ಹೆಂಗ ಮಾರ್ಕೆಟ್ನಾಗ?
ಮಾರ್ಕೆಟ್ ಅಣ್ಣ ಮೂವತ್ತು ರೂಪಾಯಿ ಕೆ ಜಿ ಅಣ್ಣ.
ಮೂವತ್ತು ರೂಪಾಯಿ ಕೆ ಜಿ ಅದ ಅಂತ. ಒಟ್ಟು ಒಂದು ಚೀಲ ನಾಲ್ಕು ಕೆ ಜಿ ಬರೋದು.
ಮೂವತ್ತು ಸಾವಿರ ರೂಪಾಯಿ ಕ್ವಿಂಟಲ್.
ಹ್ಞೂ ಹ್ಞೂ ಹಾಂ,
ಮೂವತ್ತು ರೂಪಾಯಿ.
ಬರ್ರಿ ನೀವು ಬರ್ರಿ.
ಮೂವತ್ತು.
ಎರಡು ಸಾವಿರ ಅಂತ ಮೂರು ಸಾವಿರ ತನ.
ಇದ್ರಾಗೂ ಕ್ವಾಲಿಟಿ ಇರ್ತಾವ ನೋಡ್ತಾರ ಅದು.
ಹಾಂ, ಕ್ವಾಲಿಟಿ ಇರ್ತಲ್ಲ, ಒಂದು ನಂಬರ್ ಎರಡು ನಂಬರ.
ಅವೋ ಹಾಂ,
ಇಲ್ಲ, ಇದು ಈ ಮಾಲ್ ಮಾಲ್ ಮತ್ತೆ ಕೇಳಿದಾರೆ ಹಂಗಾರೆ.
ಹೌದಾ? ಓ, ಇದ್ರಾಗ ಚೇಂಜ್ ಮಾಲ್ಗಳು ಸ್ಮೂತ್ ಅದ.
ಭಾಳ ಬೇಸ್ ಬಾಳದ ಇದು ಮಾಲ.
ಹೌದು.
ಅದು ಭಾಳ ಸ್ಮೂತ್ ಅದಲ್ಲ ಅಣ್ಣ ಅದು.
ಹ್ಞೂ, ಸ್ವಲ್ಪ ಇದೆ ಅಣ್ಣ.
ಅದು ಭಾಳ ಎಳೆಯೋದು, ಇದು ಭಾಳ ಬಿರ್ಸಾಗದ.
ಹ್ಞೂ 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 ಹಿಂಗೆ ಒಳಗಟ್ಟು ಇದ್ರಾಗನು ಭಾಳ ಟೈಪ್ ಬಿಡಂಗಾರ. ಹ್ಞೂ,
ಬಾ ಅಂದ್ರೆ ಬರ್ತಾನೆ. ಫೋನ್ ಹಚ್ಬೇಕು ನನಗೆ. ಕಾಕಾನ ಫೋನ್ ಹತ್ತಾನ, ಕಾಕ ಮಾಡೋತಿ ಧೋನಿ ಹಂಗೆ ಇದು ಹೈಮಾಲ್ ಹಾಕದೆ ಬರುತ್ತಂತ. ಹ್ಞೂ, ಅದು ಹಸಮಾನ್ ಹಾಕದೆ ಬರ್ತದೆ.
ಅದೇ ಎದಕ್ ದಾರಿ ನಿಂತ ಕೇಳ್ಬೇಕು ಅವ್ರು.
ಅವು ಹದಿನೇಳು ಚೀಲ ನೋಡ್ಲಿ ಅವು.
ಈಗ ಕಲರ್ ಬಂದದ ಮ್ಯಾಗ.
ಅದೇ ಹೇಳಕತ್ತೀನಿ ನಾನು, ನಾವು ಎರಡು ರೂಪಾಯಿ ಹೆಚ್ಚಿಗೆ ಗೊತ್ತು ಸಾಕು ಅಂತೀನಿ ನಾನು.
ಎರಡು
ಬರ್ರಿ ಬರ್ರಿ, ಎರಡು ಬರ್ರಿ.
ಎಲ್ಲ ಲಾರ ಅದಲ್ಲ, ಲಾಲ್ ಅದಲ್ಲ ಇದು.
ಫುಲ್ ಕ್ಯಾಂಪ ಅವ್ರಿಗೆ ಮಸ್ತ್.
ಬಾ ಬಾ ಬಾ, ಈ ಕಡೆ ಬಾ. ಇಲ್ಲೇ ಇರ್ತಿ.
ಹ್ಞೂ, ನೋಡ್ಲಿ ಬಾ ಹೆಂಗೆ. ಹ್ಞೂ, ನೋಡಿ ಹೆಂಗೆ ನೋಡಿ ಪೀಸ್. ಅವಕ್ಕೆ ಇವು ಭಾಳ ವ್ಯತ್ಯಾಸ ನೋಡ್ಲಿ. ಅವು ಸ್ವಲ್ಪ ಸ್ಮೂತ್ ಅವ, ಹಿಂಗಿಲ್ಲ ಅವು.
ಪುಷ್ಪ
<laughs> ಯಾವುದು
ಫ್ಲವರ್ ಅನ್ಕೊಂಡಿದ್ದೆ.
ಪುಷ್ಪ?
ಜಾಗಿ ಸರಿಯಾಗಿ ಹೊಡಿ ಜಾಗಿ.
ಇದ್ರದೊಂದು ಕಳ್ಳ ಸಾಗಾಣಿಕೆ ಮಾಡ್ಬೇಕು.
ಗಾಡಿ ಬರಾಕತ್ತ,
ಏನು ಮಾಡ್ಬೇಕು? ಪಿಕ್ಚರ
ಗಾಡಿ ಬರಾಕತ್ತ.
ಒಟ್ಟು ಪಿಕ್ಚರ್ ಮಾಡಾಗಿರೋ ಒಟ್ಟು ಚಂಪನ ಗಂಟೆ ಕಡೆ.
ಮಣ್ಣ ಒಣಗ್ಯದಲ್ಲ ಇದು.
ಹ್ಞೂ,
ಶುಂಠಿ ಮೆಣಸಿನ್ಕಾಯಿ ಕೊಡ್ತಾರ.
ಎಲ್ಲಿ ಬಿಗ್ ಬಾಸ್ನಾಗ ಮೆಣಸೆ ಕೊಡದೈತೆ, ಇದು ಕೊಡದತ್ತ, ಶುಂಠಿನ ಕೊಡದತ್ತಂದ.
ಹ್ಞೂ ರೀ, ಇದು ಕೊಡೋದಿತ್ತು, ಇದು ಕೊಡೋದಿತ್ತು.
ಇದೇ ಖಾರದ ಅಣ್ಣ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಖಾರ ಇದು.
ಏ ಭಯಂಕರ ಖಾರ ಅಲ್ಲೇ.
ಒಂದ್ ಒಂದ್ ಎರಡು ಕುಳಿ ತಿನ್ನತ್ತಿಲ್ಲ ಅವ್ರಿಗೆ.
ಏ ಆಗ್ತಿಲ್ಲ, ಖಾರ ಭಯಂಕರ ಖಾರ ಅದು.
ಹ್ಮ್
ಏ ಮನ್ಸಿಗೆ ಕಾರ ಬಾಳ್ರಿ ಇದು.
ಅದೇ ಹಾಕೋಲಿ. ಹ್ಞೂ
ಬಿಗ್ ಬಾಸ್ನಾಗ ಕೊಟ್ರು ಕೊಟ್ರು ಫುಲ್ ಓಡಾಡ್ತಿರೋದು ಮನಿ ತುಂಬಾ.
ಅವರು
ಪೂರಾ ಮಣಿ ತುಂಬ ಓಡಾಡ್ತಿದ್ರು ಅವ್ರು. ಬರೋರ್ ಹಾಕಿತ್ತಲ್ಲ ಶುಂಠಿ ಚಾ
ಶುಂಠಿ ಚಾಯ್ ಅಂತ. ಏ ದಾರ ತೆಗಿದ
ಇದು ಒಂದೇ ಕಡೆ ಆಯ್ತು ನಡಿ.
ಇರಕಿರ ಬಿಡ್ರಿ.
ಅದು ಕೂಡ ಹೊಲ್ದಿರಲ್ಲ ಬಾಯಿ.
ಫುಲ್ ಕ್ಲೀನ್ ನೋಡ್ಲೆ.
ಏನು ಉಳಲ್ಲ ಹಳ್ಳ ಹಳ್ಳ.
ಹ್ಞೂ ಏನು ಉಳಿಯಲ್ಲ, ಫುಲ್ ಕ್ಲೀನ್.
ಹಿಂಗೆ ಹಿಂಗೆ ಬಸ್ ಇದು ಹಿಂಗೆ ಗಾಡ್ ಮುರ್ಕೊಂಡು
ಹ್ಞೂ ಕಳ ಹಚ್ಚ ಹೋಗಿ.
ಬರಕ್ಕೆ ಹಿಂಗೆ.
ಮಾರ್ಕೆಟ್ನಾಗ ಏಟ್ಗ ಇಟ್ಟಕ್ಕೆ ಇಪ್ಪತ್ತು ರೂಪಾಯಿ ಕೊಡ್ತಾರ.
ಹ್ಞೂ ಮತ್ತು ಇಪ್ಪತ್ತು ರೂಪಾಯಿ ಮಾರ್ಕೆಟ್ ಹಂಗೆ ಆಟಕ್ಕೆ.
ಆ ಎಲ್ಲಿ ಮೂವತ್ತು ರೂಪಾಯಿ ಕೆ ಜಿ ಇಲ್ಲ, ಅವ್ರ ಲೆಕ್ಕದ ನೋಡಿದ್ರು ನಾ ನೂರು ರೂಪಾಯಿ ಕೆ ಜಿ ಕೊಡ್ತಿರ್ಬೇಕು ಅವ್ರು ಮೋಸ್ಟ್ಲಿ.
ಆ್ಯಕ್ಚುಲಿ ಈಗ ರೈತರ ಲಾಸ್ ಅದು ಹೆಂಗಂದ್ರ ಅದು.
ಎರಡನೇ ಮಾರ್ಕೆಟ್ ಅಟ್ಟೆ ಬೀಳ್ತ.
ರೈತರು ಫುಲ್ ಲಾಸ್ ಅದ ರೀ,
ಏ ರೈತರ ಲಾಸ್ ಹೆಂಗಿದ್ರ ಅದು.
ಫುಲ್ ಲಾಸ್ ಅದ ನೋಡಿ ವರ್ಷ ಮೂರ್ ಎಕರೆ ಲಾಸ್ ಇದೆ.
ಇಲ್ಲ ಅದೇ ಅಂತೀರಲ್ಲ. ಹೌದು ಹೌದು,
ಇದು ಏಸ್ ಎಕರೆ ಅದ ಅಣ್ಣ?
ಅಣ್ಣ ಇದು ಒಂದ್ ಎಕರೆ, ಇದು ಇದು ಅರ್ಧ ಎಕರೆ.
ಅದು ಒಂದು ಎಕರೆ ಅದ ಅದು ಅದು ಒಂದು ಎಕರೆ ಐತಲ್ಲ ಅದು.
ಜಾಸ್ತಿ ಬೆಳ್ದಂಗ ಬೆಳ್ದ
ಅದೇ ಹೇಳ್ತೀವಿ ಲಾಸ.
ಹ್ಞೂ ಹ್ಞೂ
ಅರ್ಧ ಎಕರೆ ಮೂವತ್ತು ಚೀಲ ಆಗ್ಯಾವ, ಒಂದ್ ಎಕರೆಗೆ ಹದಿನೈದು ಚೀಲ ಆಗ್ಯಾವ.
ಹ್ಞೂ ಅಯ್ಯಪ್ಪು ಹೈರಾಣದಲ್ಲೇ ಭಾಳ.
ಬೆಳ್ಸಂದ ಲೇಟ್ ಮಾಡಿ.
ಇಲ್ಲ ಅಣ್ಣ, ರೋಗ
ಒಂದು ಎಕರೆಗೆ ಮುನ್ನೂರು ಮುನ್ನೂರು ಬ್ಯಾಗ್ ಹಾಕ್ತಾರಂತವು.
ಒಂದು ಎಕರೆ.
ಇಲ್ಲ ಹೊಲ್ದಾಗ ನೂರು ಚೀಲ ಒಟ್ಟು ಖರಾಬ್ ಅದ.
ಹಾಂ, ಮೂರ್ ನೂರು ಚೀಲ ಹತ್ರ ಒಂದು ಒಂದು ಎಕರೆ.
ಹ್ಞೂ ಅದ್ರಾಗ ತೆಗ್ದಿದ್ದಿದ್ದು.
ಹಾಂ, ತೆಗೆದು ಸುಮ್ಮ ಅಲ್ಲೊಂದು ಇಲ್ಲೊಂದು ತೊಗೊಂಡಿರೋದು.
ಹ್ಞೂ ಹ್ಞೂ ಅಬ್ಬಾ
ಹೊಲ್ದಾಗ ಏನೋ ಒಂದ್ ಶಂಬರ್ ಚೀಲ ಖರಾಬ್ ಅವ, ಖರಾಬ್ ರೋಟ ಹಾಕೋದು.
ನಾವಲ್ಲಿ ಕರವೇ ಲೂಟ್ರೆ
ಎಷ್ಟು ತಿಂಗಳು ಬರ್ತಾಣ ಅದು ಬೆಳೆ?
ಒಂಬತ್ತು ತಿಂಗಳು
ಒಂಬತ್ತು ತಿಂಗಳದ. ಅಯ್ಯಪ್ಪು ಇದನ್ನು ಬಿರ್ಸ್ಯದಲ್ಲ ಇದನ್ನು. ಹಾಂ ಇದನ್ನು ಬಿರ್ಸ್ಯದ ಅಲ್ಲ, ಒಂಬತ್ತು ತಿಂಗಳು ಬೆಳೆ ಅಂತದ್ದು.
ಅದು ಮೇಂಟೆನೆನ್ಸ್ ಅದು ಮಾಡ್ದಂಗೆ ಹೋಗ್ತಾವ
ಮೇಲೆ ಹೆಚ್ಚಿದನದು.
ಮೇ ಮೇ ಜೂನ್ ಮೇ
ಅದು ಅಣ್ಣ. ಅದು ಸ್ವಲ್ಪ ಹಿಂಕ ಹಿಂಕಡೆ ಇದೆ.
ಇಲ್ಲ ಅಣ್ಣ, ಅದು ಅದು ಇದಕ್ಕಿದ್ದ ಅದೇ ಮುಂಕಟ
ಹಿಂಕಟ್ ಆಗಿಲ್ಲ, ಮಾಲ್ ಕಮ್ಮಿ ಇಲ್ರಿ, ಕೊಳತ್ ಹೋಗ್ಯದ ಬಾಳ.
ಖರಾಬ್ ಆಗ್ಯಾವ.
ಏನು ನೀರು ಜಾಸ್ತಿ ಏನು
ವಾತಾವರಣ ಸೆಟ್ ಇಲ್ಲ,
ರೋಗ ಬರ್ತದೆ.
ವಾತಾವರಣಗೆ?
ಹುಳ ಪೀಳ ಹತ್ತದ.
ಓಹೋ
ಹೊಲದ ಮೇಲೆ ಹೋತ, ಹೊಲದ ಮೇಲೆ
ಮೆಣಸಿನ್ಕಾಯಿ ಹ್ಯಾಂಗ ವೈರಸ್ ಬರ್ತಾವ ಹಂಗೆ ಅದು.
ಓಹೋ ಹೋ
ಹೋತಾವು.
ಹ್ಞೂ ಹೊಲದ ಮೇಲೆ
ಹೊಲ ಮೇಲೆ ಬರ್ತಾವ
ಇದು ಕಪ್ಪು ಮಣೆ ಚಲೋ ಅಲ್ಲ,
ಎಲ್ಲ ಕಪ್ಪ ಮಡ್ಡಿ.
ಎಲ್ಲ
ಮಡ್ಡಿ ನಡೀತದ.
ಹಾಂ.
ಹ್ಞೂ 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 ನಡೆ ಅದು ಮ್ಯಾ ಬ್ರಿಡ್ಜ್ ಮ್ಯಾಗ ಹೋಂಬ. ಓಹೋ ಹೋ ಬಾವು ಬಿಲ್ಲಿ
ಬಾಹುಬಲಿ ಇದೆಂತ ಸ್ಟೈಲ್ ಅಣ್ಣ
ಬಾವು ಬಿಲ್ಲಿನೇ ಮತ್ತು ಬಾಹುಬಲಿ ಹೋಗ್ಯದ, ಬಾವು ಬಿಲ್ಲಿ ಈಗ. Okay fine.
ಬಾ.
ಹಾಂ ಹಾಂ.
ನೋಡಪ್ಪ, ಸೀರೆ ಮಾಡು.
ನಿನಗೆ ಅದು ಸ್ಪೆಷಲ್. ಏನ ಏನ ಆ ಕಡೆ ಹಚ್ಚಮ್ಮ. ಇದಕ್ಕೆ ದಾರಿಗೆ ಹಚ್ಚಮ್ಮ ಅಲ್ಲಿ.
ಯಾ ಹಿಂಗೆ ಹಚ್ಚೋದು ಬೇರೆ ಹಿಂಗೆ ಯಾಕ?
ಮೊದಲಿ.
ಭಾಳ ಬಚ್ಚಿಲ್ಲ.
ಹ್ಞೂ ರೀ, ನಾ ಮೂವತ್ತೈದು. ಮೊದಲು.